ಅದ್ ಗೊತ್ತೇ ಇಲ್ಲ ನೋಡು ನೋಡ್ರಿ ಸಹೋದರಮ್ಮ ವಿಲೆ ಎಲ್ಲಾರ ಮೂಲ ಆಗಿರ್ಬೋದು ಇಲ್ಲ ಸಿಕ್ಕರ ಸಿಗ್ಬಹುದು ಅವ್ನು ನೋಡಿಯಾನ ಎಣ್ಣೆ ನಮ್ಮ ದಾರಿ ನಾನು ಕಾಗೇ ಕಾಯ್ತೀನಿ ಬಿಡು ಮಗಳೇ ಅಣ್ಣ ನೋಡ್ತೀನ್ರಿ ಅಂತೀನಿ పంచమీజ కాడను

ನಿಂತೈತಿ <Giro> ನಡುವೂರಾದ

ಮಾಯಿತ್ಲಿದದ ತಾಲಿತಿ ಕೈತು ತನಿಲ್ನದ ಹಾದಿ ಏಕ್ನದ ಜಂದಾನ ತ್ವಯಿತ್ಟಿದ ರಿಪ್ರನ್ನ ತಟ್ಟಿಕೊಂದ ರಿಪ್ರನ್ನ ಯತ್ಟಿ ಕಾಮಾಕ್ಷದಿಂದ ಆರಾಮದನ್ ಪಾಪ ಪಿಂಡ್ರಿ ಮುಗನ ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡೆ ಸಿಕ್ಕೊಂಡ್ ದನ ಒದ್ದಾಡದಂಗ ಒದ್ದಾಡಕತಿ ಬಾ ಲವ್ ಮೇರ್ ಹೇಟ್ ಮೀ ಇಲ್ಲ ಮೂಗಿನ ಲಾಚ್ ಲಾಚ್ ಕಿಸ್ ಮೀ ಬಾ ಯಾಕೆ ಬಿಡುತ್ತೋ ನೀ ಹೇಳ್ಯಾರ ಬಡಿ ನನಗ ಒಳಗೆ ಹೋಗೋಂಗ ಬಡದ್ರ ಏನಾತು ಹಿಡಿದು ಹಿಡದು ಹಿಡದು ಕಾಯ್ ಗಲ್ಲ ಕಡ್ದು ಹಲ್ಲು ಮೂಡಿಸಿದ್ರ ನಾ ಏನು ಒಲ್ಲೆತ ಏ ನಮನಿ ಒಂದು ಸವ್ನ ಜಲ್ ನನಗೆ ನನಗ್ಯಾತ ಬೆನ್ ಹತ್ತಿ ಅಂತೀನಿ ಮತ್ತು ನಿನ್ನ ಬೆನ್ ಹತ್ತಲಾರ್ದೆ ಎಂಬತ್ತು ವರ್ಷದ ಮುದುಕಿ ಬೆನ್ ಹತ್ತಬೇಕ ನಾನು ಅದ್ರ ಬಾಯ್ ಅಲ್ಲು ಮುದ್ದಿರ್ಬೇಕು ಅದ್ರ ಸೀಜನ್ ಮುಗದಿರ್ಬೇಕು ಅದು ಒಲ್ಬಾಗ ನಂದು ಎಲ್ಲ ಸೀಜನ್ ನಮ್ಮ ಎಲ್ಲ ತವ ನಾ ಭಾಳ ಬಡ್ರಿಗಟ್ಟನ ಅದ್ರಾಗ ಬುದ್ದ್ಯಾಡಿ ಬಂಗಾರ ತೊಗೊತನ ನಾ ಅನ್ನಬೇಕು ಕಾಲ ಸೊಂಡಂಗಿಲ್ಲ ಅದು ಈಗ ನಿಂದು ಏಸೈತಿ ನಂದು ಏಸೈತಿ ಏನಾರ ಆದ್ರೂ ಮಕ್ಳು ಮರಿ ಚಾಂದ್ ದೊಡ್ಡತಾವ್ ಅಂತ ಯಾವ್ದ್ರ ಒಂದು ಉದ್ಯೋಗ ಪಕ್ಷಿ ಬೇಡ ನನ್ನಂತ ಹುಡುಗಿಯರು ನಿನ್ನ ಬೆನ್ನ ಹತ್ತಾರ ಉದ್ಯೋಗ ನಾ ಯಾವಾಗೋ ಮಾಡಿದ್ದೆ ಯಾಕೋ ನನಗ ಆಗಲ್ದ ಅವ್ರ್ ಲಿಂಬಿಕಾಯಿ ಕಂಚಿಕಾಯಿ ತುರ್ಕ ಹೌದಾ ಯು ಮೀನ್ ಒಂದೇ ಇದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ಬಂದಿತ್ತೋಡ ಎಲ್ ಜಿ ಯು ಜಿ ಹುಡುಗರು ಟ್ಯೂಷನ್ ಬಂದಿತ್ತು ಹೇಳ ಪರ್ ಬಿ ಪರ್ ಬೈ ಟೆಕ್ ಸಿ ಪರ್ ಚಿಕನ್ ಸಿಕ್ಸ್ಟಿ ಫೈ ಎಪ್ಪಲ್ ಅಂದ್ರ ಹಂದಿ ಟೈಗರ್ ಅಂದ್ರೆ ಮಲಾಲ್ ಅಂದ್ರ ಹಂದಿ ಟೈಗರ್ ಅಂದ್ರೆ ಮಲ್ಲ ಅಟ್ಟ ಬಿಗಿ ಸಾಕ್ ಮಲ್ಲ ಅದು ಗಾಳಿ ಅದಕ್ಕೆ ಸಡ್ಲ್ ಬಿಟ್ಟ ಮಲಾ ಅಟ್ಟ ತೀರ ಸಡ್ಲ ಬಿಡ್ಬಾರ್ದು ಎತ್ತ ಸತ್ತು ಹೋಗುತ್ತ ಒಂದ್ ಲೆಕ್ಕದಾಗ ಮಲಾ ಈಗ ಉಳಿತದ ಮಲ ಸತ್ತದ ಉಳಿತದ ಡಿಸ್ಟಿಕ್ ಕಲೆಕ್ಟರ್ ಹಾಕಿದ್ದೆ ಅದ್ರ ನಮ್ಮ ಹಿಡ್ದ ಹಿಡಿದು ಬಿಟ್ಟ ಹಿಂದಕ್ಕೆ ಕುಳ್ದೆ ಅವ್ರೆಲ್ಲರು ಹೊರದ್ ಮುಂದಕ್ಕೆ ಹೋಗ್ಬಿಟ್ರ ಒಬ್ರು ಕ್ಲೋಸರ್ ತೊಂದ್ರು ಒಬ್ಬರು ಮಾನ್ಯ ಹೊಸ ಕೀಬೋರ್ಡ್ ತೊಗೊಂಡ್ರು ಅವ್ರದ್ದೆಲ್ಲ ಬಾಳೆ ನಡೆದ್ ನಮ್ಮ ಹೊಯ್ಕೋತ ಹಿಂಗಾಗಿ ಮತ್ತೇನೋ ಉದ್ಯೋಗ ಮಾಡಂಗಿಲ್ಲ ಏ ಮಾಡ್ಬೇಕಂತ ಹೇಳಿದೆ ನಮ್ಮ ದೋಸ್ತಿ ಹೇಳಿದೆ ಏನಂತ ನೋಡಪ್ಪ ದೋಸ್ತ ನಾನು ಅಂಕುರ ಎಲ್ಲಿ ಹೆಣ್ಣು ನೋಡಕ್ ಹೋದ್ರೆ ಬರೀ ನೌಕರಿ ಕೇಳ್ತಾರ ಯಾವ್ದಾರ ನೌಕರಿ ಕೊಡ ಸಂದೆ ನಮ್ ದೋಸ್ತ ಹೇಳಿದ ನಮ್ಮ ದೇಶದಾಗ ಅಂಕುರ ಸಾಕಷ್ಟು ಸಾಲಿ ಕಲ್ತರ ಯಾರು ನೌಕರಿ ಕೊಡಂಗಿಲ್ಲ ನೀನ್ ಪಾರನ್ ಹೋಗ್ ದೋಸ್ತ ಅಂದ ಪಾರದಾಗ ಏನೋ ಕೆಲಸ ಕೊಡಿಸಿದ್ದ ಬಾರಿ ಕೆಲಸ ನಂದು ಯಾವ್ದದು ಐ ತಿಂಗಳದಾಗ ಐದ್ ದಿನ ಡ್ಯೂಟಿ ಆರ್ ಲಕ್ಷ ರೂಪಾಯಿ ಪೇಮೆಂಟ್ ಬಾರಿ ಇತ್ತದು ಏನಿಲ್ಲ ನಮ್ಮ ದೇಶದಾಗ ಹೆಂಡಿ ಗೊಬ್ಬರ ಹೋಗಿತ್ತರಲ್ಲ ಅವ್ರ ದೇಶದಾಗ ಕುಂಡಿ ಗೊಬ್ಬರ ಹೋಗ್ ಏನ್ ಮಾಡ್ಲಿ ಅವ್ರು ಕೊಟ್ಟದ ಆರು ಲಕ್ಷ ರೂಪಾಯಿ ಪೇಮೆಂಟ್ ಬರ ಸಬಕಾರಿ ಆಗ್ಬಾರ್ದು ಆಗುವುದು ನಾವು ವಾಸ್ನೂ ಹೋಗ್ಬೇಕಲ್ಲ ಮತ್ತ ಇರ್ಲಿಲ್ಲ ಅಂದ್ರೆ ನಿದ್ದೆನ ಹತ್ತಿದ್ದಿಲ್ಲ ನನಗ ಅದಕ್ಕ ಅದು ಕೆಲಸ ಬಿಟ್ಟೆ ನಮ್ ದೋಸ್ತ ಹೇಳಿದೆ ದೋಸ್ತ ಅಲ್ಲಿ ಕೆಲ್ಸ ಹಂಗೆಲ್ಪ ಕಡಿಮೆ ಪೇಮೆಂಟ್ ಇದ್ರು ಇರಲ್ದ ನಮ್ ದೇಶದಾಗ ದುಡಿತನ ಅಂತಿದ್ದೆ ನಮ್ ದೋಸ್ತ ಕರ್ಕೊಂಡೋಗಿ ಒಂದ್ ಬ್ಯಾಂಕ್ ನಾಗ ಕೆಲಸ ಕೊಡಿಸಿದ್ರು ಆದ್ರೆ ಏಳು ದಿವ್ಸನು ದುಡಿಬೇಕೊಂದಿ ಒಂದಿನ ಸುಡ್ನ ಕೊಡ್ಲಿಲ್ಲ ಅವ್ರು ನಮ್ ದೋಸ್ತ ಅಂದೆ ನೋಡಪ್ಪ ನಾವು ಮನುಷ್ಯರ ಮಕ್ಳದಿವ್ ನಮಗ ಕಷ್ಟ ಸುಖ ಎಲ್ಲಾ ಇರ್ತಾವ ನೋಡ್ರಪ್ಪ ನಮ್ನು ಟರ್ರು ಇಟ್ಟ ಅಂದೆ ಹಂಗ ಮಾಡ್ಬೇಡಪ್ಪ ನಿನಗೇನ್ರ ತಾಸ ಇದ್ರ ಫೋಟೋ ಹೊಡೋದ್ ಗ್ರೂಪ್ಗ್ ಹಾಕೋತಪ್ಪ ಅಂದಿದ್ರ ಒಂದು ನ್ಯೂಸ್ ನನಗೆ ಜ್ವರ ಬಂದಿದ್ದು ರಿಪೋರ್ಟ್ ಹೊಡದ್ ಹಾಕಿದ್ದೆ ಹಾಕಿದ್ದೆ ಒಂದು ಹದಿನೈದು ದಿನ ಬಿಟ್ಟು ನಮ್ಮ ಆಯ್ ತಿರ್ಕೊಂಡಿದ್ದು ಅಕ್ಕಿ ಒಂದು ಇಪ್ಪತ್ತೈದು ದಿನ ಇಪ್ಪತ್ತೈದ್ ಹೊಟ್ಟೆ ಜಾಡಸ್ ಹಾಕಿತ್ತು ಪಟ್ನ ಸೆಲ್ಫಿ ಹೊಡೋದ್ ಹಾಕಿದ್ದೆ ಇಲ್ಲೊಂದು ಸಮಸ್ಯೆ ಖಂಡಿತ ಅದ ಸಮಸ್ಯೆ ಕರೆದ್ ನನ್ ಕಾಲ್ವರ್ಲೆ ಹೊಡೆಸಿದ್ದು ಆಫೀಸ್ ಕರಿ ಚಪ್ಪಲ್ ಬಾಯಾಗ ತುರ್ಕಿ ನೆತ್ತಾಗ ತೆಗೆದ್ರವ್ರು ಆದ್ರೆ ಚಪ್ಪಲ್ ತುರ್ಕಿದ್ ಬೇಜಾರಾಗಿಲ್ಲ ಮತ್ತೇನ್ ಮಾಡಿದ್ರು ಹಸಿ ತುಳಿದಿಟ್ಟಿದ್ರು ಹದಿನೈದು ದಿನ ಬಾಯಿ ಶಿರಗ ವಾಸನೆ ಅರಿತ್ ನೋಡವ ಅದಕ್ಕೆ ಅದು ಕೆಲಸ ಬೇಡ ಎದಕ್ಕೆ ಬೇಕಪ್ಪ ಕೆಲಸ ಶಿಸ್ತ ಕೆಲಸ ಮಾಡ್ಬೇಕು ರೊಕ್ಕ ಯಾವ್ದಾರು ಬ್ಯಾಂಕ್ನಾಗ ಇಡ್ಬೇಕು ಅದನ್ನ ಯಾವ ತುಡುಗು ಮಾಡಬೇಕು ಮತ್ತೆ ನಾವು ಅಲ್ಲಿ ಎಲ್ಲಿ ಇದ್ರ ಅಲ್ಲೇ ಇರ್ತೇವು ಯಾಕೆ ಬೇಡ ದೇವ್ರು ಏನು ಹ್ಮ್ ಹುಡ್ಸಿದ್ದೇವರು ಹುಲ್ಲಾಗ್ತಂಗ ಹುಡ್ಸಿದ್ದೇವರು ಹುಲ್ಲಾಗ್ತಾನ ಎಲ್ಲರ ಅಂತೂ ತನ್ನ ಇಟ್ಟಿರ್ತಾನ ಕುಳಜೋರ ಬಾಡಿಗೋಳಿಗೆ ದುಡ್ಕೊಂಡು ತಿನ್ಬೇಕು ಅಷ್ಟೆ ಏನು ನಿಮ್ಮ ಏನೈತಿ ನಮ್ಮ ಮದುವೆ ಆಗಕ್ಕೆ ಹೇಳಿ ನನ್ನ ಚಕ್ರ ಎಲ್ಲರ ತಕ್ಕ ಏನೈತಿ ಅದೈತೆ ನಮ್ಮ ಕಡೆ ನಿಮಗೆ ಏನು ಬೇಕು ಆಸ್ತಿ ಅಂತಸ್ತು ಮನೆ ನೌಕರಿ ಮೂಗಿ ಸೆದಕ್ ಬೇಕದು ಕುತ್ತು ತಿನ್ನಾಕ ನಿಮ್ಮ ಮವ್ವನ ದನದಂಥ ದನ ಹರಿಗಡಿಮೆ ಆತವ ನಿನಗೇನು ಅಳಕಲ್ಲಣ್ಣ ದುಡ್ಕೊಂತ ತಿನ್ನೋದ್ ಕಲೀಕ ನೀನು ಏನು ಹೇಳಾರ ದೊಡ್ಡೋರು ಏನು ಹೇಳ್ಯಾರ ನಾ ಇದ್ದಿದ್ರ ಲೇಟ್ ಆಗಿ ಬನ್ನಿ ಅವತ್ತು ಯಾರ ಕೇಳಿದ್ರು ಏನು ಉದ್ದಾರದ್ರ ದೇವ್ರಿಗೆ ಗೊತ್ತ ಅವ್ರ ಒಟ್ರು ಅಲ್ಲಿ ಕೂತಾರ ಮಂದಿ ನೆಲ್ ಕುಂದ್ರಿ ಸರ್ ಅವ್ರ ನಾ ಇದ್ದಿದ್ದಿಲ್ಲ ಅವ್ರ ಏನ್ ಹೇಳೋ ಇವ್ರ ಏನ್ ಕೇಳ್ಯಾರೋ ದೇವ್ರಿಗೆ ಗೊತ್ತ ಆದ್ರೂ ದುಡ್ಡು ತಿನ್ಬೇಕ ಮನ್ಷ ನೀ ನೌಕರಿದ ಮದ್ವೆ ಆಗ ಯಾಕ ರೈತನ ಮಕ್ಳು ಕಣ್ಣ ಕಣಂಗಿಲ್ಲ ನಿಮ್ಮ ನಿಮ್ಮವ್ರು ಲೇ ಏ ನೆನಪು ಮಾಡ್ಕೊ ರೀ ಲಾಕ್ಡೌನಾಗೆ ಎಲ್ಲಾರು ನೌಕ್ರಿದಾರ ಹೊಯ್ ಕೂತ ಮನ್ಯಾಗ ಕೂತ್ರ ನಿಮ್ಮಂಥರ ಹೊಟ್ಟೆಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಳು ಅನ್ನೋದು ಮನೆ ನಿಮ್ಮ ಗಂಡಗಳು ಕೋಟಿಗಂಟ್ಲೆ ಪಗಾರ ತಂದ್ರ ರೊಕ್ಕ ತಿನ್ನಕ್ಕೆ ಬರಂಗಿಲ್ಲ ರೈತನ ಮಕ್ಳು ಬೆಳದ ಅನ್ನನ ತಿನ್ನಬೇಕು ನಿಮ್ಮವ್ರು ರೈತನ ಮಕ್ಕಳು ಅಲ್ಲಿ ಅಂದ್ರೆ ನೌಕ್ರಿದವ್ನು ಯಾರು ಮದುವೆ ಆಕಿರಿ ನೀವು ಅನ್ನ ತಿಂದಂಗೆ ಅಲ್ಲ ಮತ್ತೇನು ನಾ ಏನಾರ ಅನ್ಯಪ್ಪ ಏನು ತುಪ್ಪ ತಿನ್ಗ ಹ್ಮ್ ಅಷ್ಟ ಅದು ಅದ್ನೇನ್ ಬಿಡಿಸಿ ಇಳುದಿರ್ತ ನೀವೋ ತಿಳ್ಕೊಂಡ್ಬಿಡ್ಬೇಕು ಒಟ್ಟಿಗೆ ಅನ್ನ ತಿನ್ನೆಲ್ಲಾ ಬಿಡು ಏನ್ ಮಾಡ್ತಿವಿ ಸುಮ್ ನನ್ನ ಮದ್ವೆ ಆಗು ನಿಮ್ಮ ನಿನಗೋಸ್ಕರ ಏನೇನು ಮಾಡ್ಬೇಕು ನನಗೋಸ್ಕರ ಏನಾರ ಮಾಡಿ ಹೇಳಿ ಮಾಡ್ತಾವೆ ಈಗ ರೊಕ್ಕ ಇರಲಿಲ್ಲ ಅಂದ್ರೆ ಏನ್ ತೊಡೆ ದಿವಸ ತಡಿ ಸಿಜನ್ ಚಾಲೂ ಆಗಲಿ ನಿಮ್ಮ ಹೇಳಿ ನಿನಗೋಸ್ಕರ ಏನು ಮಾಡ್ಲಿ ಪ್ರೀತಿಗೋಸ್ಕರ ತಾಜ್ ಮಕ್ಳ ತಾಜ್ ಮಲ್ ಕಟ್ಟರ ಗೋಳ್ ಗುಮ್ಮತ್ ಕಟ್ಟರ ನೀವು ಹೂ ಅಂದ್ ನೋಡು ನಿಮ್ಮ ಮಿಂಚಿನ ಟಿಕಳದೆ ಯಾಡ ಪೈಕನ್ ಕಟ್ಟಿಸ್ಬಿಡ್ತೀನಿ ನಾಲ್ಕು ಮಂದಿ ಉಪಯೋಗ ಆಗ್ಬೇಕು

ಬಡಗಿ ಕೊಡು ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸದು ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು ಕುಚ್ಚಿದೆ ಶ್ಯಾಣಿಕಿದ್ ಯಾಕೋ ಕಿಪ್ಪಿ ಕಿರ್ತಿಗಿ ಇರುವಷ್ಟು ಅಷ್ಟು ನಾಲೇಜುನು ನಿನಗಿಲ್ಲ ಯಪ್ಪ ನಾಲ್ಕು ನಾಲ್ಕು ಮಂದಿ ಮೇಂಟೇನ್ ಮಾಡ್ಕೊತ ಹೋಗ್ಲೇ ಮಾಡ್ಬೇಕು ನಿಮ್ಮ ಮೂನು ಈಗ ಸಾಯಲ್ಲು ಇನ್ನೊಂದು ತಾಸಿಗೆ ಸಾಯಲ್ ಹೊತ್ತಾಳೆ ಯಾಕೆ ನಾಲ್ಕು ಮಂದಿ ದಚ್ಚು ಹೊತ್ತ ಮುತ್ತು ಹೊತ್ತು ನಿನಗೇನು ಒಳಗಲ ಆಗೈತಿ ಇಡೀ ನಮ್ಮ ಡೊಣವಾಡ ಹುಡುಗುರೆಲ್ಲ ಮೈಮೇಲೆ ಬಿದ್ರು ನಿಮ್ಮ ಮೂನು ಏನು ಒಳಗಲ ಆಗಲ್ಲ ನಂಗಿದಿ ಮಾಡಬೇಕು ಅಡ್ರೆ ಇದ್ದ ಮಾಡಬೇಕು ಏಯ್ ಸ ಅದೇನು ಸುಮ್ಮನೆ ಮನ್ಯಾಗ ಇರಬೇಕು ಅದು ಜೀವನ ಅದೇನ್ ಮಾಡ್ತಿ ಹತ್ತು ರೂಪಾಯಿ ಸಗಬೇಕು ಬಡದ್ ಪಾಟ್ನ ಹೇಳ ಬಾಳತ್ತರ ಬೇಡ್ರಿ ಹೇಳ್ರಿ ನಾ ನೀರ್ ಹಾಕ್ಬೇಕ್ರಿ ಬರ್ರಿ ನಲ್ಲಿ ಏನೈತಿ ಏನ್ ಬಂಗಾರ ಐತ ತೊಡ್ಕೋತ ಕುತಿರೀ ಎಲ್ಲಗು ಹೇಳ್ರಿ ನಬಕು ಯಾಕಂದ್ರ ಗಂಡ ಮಕ್ಳು ಬಾ ಅಂಗಡಕ್ ಕೂತ್ರಿ ಹೇಳಂಗಿಲ್ಲ ಹೆಣ್ಮಕ್ಳು ಈ ಜಾಗಾದ ಕೂತ್ರ ಮೊದಲ ಹೇಳಂಗಿಲ್ಲ ಯಾಕೋ ವಿಚಾರ ಮಾಡಿ ನೋಡು ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿರ್ತಾರ ಕುಂದ್ರಂಗಿಲ್ಲ ಕುನರಂಗಿಲ್ಲ ಅದರ ಕಟ್ಟಿಗೆ ಕುಳ್ಳ ಒಟ್ಟುದು ಚರ್ಗಿ ತಗೊಂಡ್ ಬಾ ಕಲ್ಲವಾ ಬಾ ಬಲ್ಲವಾ ಚರ್ಗಿ ನೆಲ ಕೆಟ್ಟಲ್ಲ ಅಲ್ಲಿ ಚಾಲು ಊರು ಸಾಬರಿ ಅಕ್ಕ ನಿಮ್ಮ ಊರು ಊರಿಗೆ ಊರಿ ಹಚ್ಚಿ ನೀರು ಸುರಿದ ಮನಿ ಬಂದಿರ್ತೀವಿ ಆದ್ರೆ ನಮ್ಮ ಗಂಡ್ ಮಕ್ಕಳ ಜೀವನ ಹಂಗಲ್ರಿ ನಮ್ಗೆ ಜೀವನ ಒಂದು ಚಾಯ್ಸ ಒಂದು ರೈಸ್ ಅಲ್ಲೇ ನೋಡ್ರಿ ನಿನಗೆ ಗುಂಪಿ ಸೇರಿದವ್ರು ಇನ್ನೊಬ್ರು ಹೊಸಬರಿ ನಮಗೆ ಬೇಕಾಗಿಲ್ಲ ಆದ್ರೆ ನೀವು ಹೆಣ್ಮಕ್ಳೇನ ಅಲ್ಪ ಇರ್ತಾರೆ ನಮ್ಮ ಮನೆ ನಾಟಕ ಮುಗಿಸ್ಕೊಂಡ್ ಬರಾಕತ್ತಿದ್ನ ಇಬ್ರು ಕೂಡಿ ದಾರಿ ಇರೋದ ಚಾಲು ಮಾಡಿದ್ರು ಏನಂತ ಯಾಕ ಸಂಜೀತ ತಂಗಿ ಅಂದ್ಲ ಹೂಂಬಿ ತಂಗಿ ಗಂಟ್ ಬರು ಹೊತ್ತಾತ್ಲಾ ಬಿಸಿ ಬಿಸಿದ ಅಳ್ಕಂದ್ ಮಾಡಿ ನೀನು ಅದಕ್ಕೆ ನಟ್ ಗಟ್ಟೆ ನೀ ಏನ್ ತಿಳ್ಕೊಂಡಿ ಗಂಡ ಬಂದಿನ ಅಳ್ಕಂದ್ ತಿಂದು ಏನ್ ಗಟ್ಟೆ ಅಂತ ತಿಂದು ಗೊತ್ತಾಗ

ನಡಿ ನನಗೇನು ಕೊಡಿಸ್ತೀನಿ ನಿನ್ ಜಾತ್ರೆ ಒಳಗ ಏನು ಇಲ್ಲಂತಿ ಜಾತ್ರೆ ಗೀತ್ರೆಗೆ ಏನ್ ಮಾಡ್ತೀನಿ ನಾಲ್ಕು ದಿನ್ದಾಗ ಬಾರದಕ್ಕಾವು ತಿನ್ನು ಹೊಟ್ಟೆ ತುಂಬಾ ಇನ್ನು ತಿನ್ನು ಉಣ್ಣು ಹೂ ಟ್ರಪ್ಪ ಖರ್ಚಾಗ್ಲಿ ನಾವು ವಿಚಾರ ಮಾಡಂಗಿಲ್ಲ ತಿನ್ನ್ರಿ ಉಣ್ರಿ ಸಾಕು ನೀರಿನ ಬಾಟಿ ತಂದ್ ಕೊಡು ಆ ನೀರಿನ ಕೊಟ್ಟಿ ತಂದ್ಕೊಡು ಸಾಕು ನೀರಿನ ಬಾಟ್ಲಿ ಇನ್ನಸ್ತು ಇನ್ನೊಂದು ತಾಸಿ ಮಳೆ ಆಕತ್ ನಿಮ್ಮ ಮೂವ್ ಕುಡ್ದಿನ ಕೊಡ್ತೀನಿ ನೀರಿನ್ ನೀರಿನ್ ಬಾಟ್ಲಿ ಐತಿ ನೀರಿನ್ ಬಾಟ್ಲಿ ದೊಡ್ಡವನವ್ನ ರಾಜಸ್ಥಾನಕ್ ನಾಟಕ ಕರ್ಕೊಂಡ್ ಹೋಗಿನ ನೀರಿನ್ ಬಾಟ್ಲಿ ಸಿಕ್ಕಿರ ನೋಡಪ್ಪ ಆಕೆ ಏನ್ ಕರ್ಮೇಲ್ ಹೋಯ್ ತೊಳ್ಕೊಲಿ ಹೋದವ್ರು ಇದನ್ನ ನೀರಿನ ಬಾಟ್ಲಿ ಅಕ್ಕ ನೀರಿನ ಬಾಟ್ಲಿ ಜೋಡಿ ಒಡಾನು ತೊಗೊಂಡ್ಬರ್ತೀನಿ ಒಡಾನ ಏ ಬಾರಿ ಮಾಡ್ತಾರ ಇಲ್ಲೇ ಅದು ಯಾರದ ಹಿಂದ್ ಹೋತಲ್ಲ ಊರ್ ಯಾವ ಊರ ಅದು ನಾಗರ ಮುನ್ನೊಳ ನಾಗರ ಮುನ್ನೊಳಗ ವಡ ಫೇಮಸ್ ಮಾಡ್ತಾರ ಬಟ್ ಅದನ್ ಬಟ್ ಆ ಬಸ್ ಸ್ಟ್ಯಾಂಡ್ ನಾಗ ಹೋಟೆಲ್ ಇಟ್ಟಾನ ಒಂದು ಬಟ್ಟ ಇಲ್ಲ ಅವಂಗ ಬಟ್ ಇಂದ ಒಡಾನ ಮಾಡ್ತಾನ ಇಂಗ್ ಮಾಡಿ ಇಂಗ್ ಮಾಡಿ ಇಂಗ್ ಮಾಡಿ ಇಂಗ್ ಮಾಡಿ ಇಂಗ್ ಮಾಡಿ ಹೆಂಗ್ ಮಾಡೋದು ಪಾಟ್ ಪಾ ಅವ್ನ ಗಂಡ ತಾವು ಕಂಪೌಂಡ್ ಹೊಡಿಯಾಕಿದ್ದವ ಅಲ್ಲ ವಡ ಏನೋ ಮಾಡಿದ ತೂತ ಹೆಂಗಾಕ್ತಾನವ ಹಿಂಗೆ ಆಕಾಕ ಅಲ್ಲಿ ಸಲ ನೆಸಕತ್ತ ಎಕೋರ್ ರೆಡಿ ತೂತ ಹಾಕಿರ್ತಾನವ ನಾನು ತಿನ್ಬೇಕತ್ತು ಮೊನ್ನೆ ನೆಸ್ಕ್ನ್ಯಾಗೆ ಎದ್ದು ಅದೇ ಉಂಗ್ರ ಉಂಗ್ರ ಕೂದ್ಲು ಬರ್ತ ಒಳ್ಳೆ ಬನ್ನಿ ಅವು ಯಾ ಅದು ಎರಡು ದಿವಸ ಆದ್ಮೇಲೆ ಗೊತ್ತಾತ ಕೂದಲು ಅಲ್ಲ ಅದು ಕೋತಂಬ್ರಿ ಅದು പീജ ഇ സേം ച മേല നായ അത് ಎಂಟೋಳ್ ಮಾಡ್ಬಿಡುದು ಹೆಸಳ್ ಹೆಸಳ್ ನೆಕ್ ಬಿಡು ಚರ್ರ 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 ಬೇಡ ಪುಳಿಯೋಗರಿ ತಿನ್ಬೇಕಮ್ಮ ಹಾ ಪುಳಿಯೋಗರಿ ಇನ್ನು ಟಿವ ಬಾ ಚಂದ ತೋರಿಸ್ತಾರ ಎಂ ಟಿ ಆರ್ ಪುಳಿಯೋಗರಿ ಅಮ್ಮ ಮಾಡಿ ತರಾನಿ ಅಮ್ಮ ಒಡ್ಡಿ ಕಾಲ್ ಕೊಟ್ಟು ಪಾನಿಪುರಿ ಪಾನಿಪುರಿ ನಿಮ್ಮೂರವ್ರ ಉಪ್ಪು ಎಲ್ಲಿಂದ ಉತ್ಪತ್ತಿ ಆಗಿರ್ತದೆ ಉಪ್ಪಿನ ಗೌಡನ ಇರುತ್ತಿಲ್ಲ ಅವ್ರದ್ದು ನಿಮ್ಮವ್ರು ತಿನ್ನು ರೊಟ್ಟಿ ಪಲ್ಯ ಮಾಡಿ ಮಾಡಿರ್ತಾರ ಅಂತ ತಿನ್ ಹೆಚ್ಚಿಗೆ ಬದುಕತ್ರಿ ಪಾನಿ ತಿಂದೆ ಗೋಬಿ ಮಂಚೂರಿ ತಿಂದೆ ಅವ್ ಎಲ್ಲಿ ಕೆಬರಿ ಕೊಟ್ಟಿರ್ತಾರೋ ಇವ್ರವ್ರು ಮೂಗಿಗೀಸ್ ತಿಂದು ಮನಿ ಬಂದಿರ್ತಾರ ಇವ್ರು ತಿನ್ನೋದ್ ಹದಿನೈದು ರೂಪಾಯಿ ಪ್ಲೇಟ್ ತಿಂದಿರ್ತಾರೀ ಇನ್ಸ್ಟಾಗ್ರಾಮ್ ನಾವು ಬಿಲ್ಡಪ್ ನೋಡ್ಬೇಕಿರೋದು ಐ ಎಮ್ ಆಲ್ಸೋ ಬ್ಯೂಟಿಫುಲ್ ಸ್ಪೆಷಲ್ ಪಾನಿ ನಾವು ಸಾವಿರ ರೂಪಾಯಿ ಕೊಟ್ಟು ಸರ್ರ್ ಕುಡಿದ್ರು ಯಾರಿಗೂ ಯಾರಿಗೊತ್ತಿರದಂಗ ಮಾಸ್ಕ್ ಹಾಕೊಂಡ್ ಬಂದು ಮಕ್ಕದ ಹದಿನೈದು ರೂಪಾಯಿ ಪಾನಿಪುರಿ ತಿಂದು ಇಡೀ ಜಗತ್ತಿಗೆ ಪ್ರಚಾರ ಮಾಡಿರ್ತಾರ ಅನ್ನೋದು ಹೆಣ್ಣು ಮಕ್ಕಳು ಅಂತಿಪೂರಿತಿಂತ ಪಾನಿಪೂರಿ ಮಾಡಿ ನಾ ಸರ್ಕಾರದ ನಮಗ ಮಾಡ್ಯಾರ ನಿಮಗೇನ್ ಮಾಡ್ಯಾರ ತಂಗ ಡಬ್ ಡಬ್ಬ ಅಲ್ಲವಾ ಕಡನಗಿ ಯೆಲ್ಲಿದ್ರ ರವ ಯವ ಬಂದ್ರೆ ಅದರಕಡೆ ತಾಯೆಂದಿರು ಇನ್ನಾತ್ಲವ ಯೆ ಈ ಸಲ ಓಯ್ ಬಂದ್ರೆ ವ ಧರ್ಮಸ್ಥಳಕ್ಕೆವ ಚಲೋ ಆಯ್ತು ಹೋಯ್ ರವ ಈಗ ಅಡ್ಡಡ್ಡ ಮತ್ತೆ ಇನ್ನೊಂದು 2 ವರ್ಷದ ಬಂಡ್ ಮಾಡ್ತಾರಾ ಅಕ್ಟೈಟ್ ನೋಡಿ ಗಣಮಕ್ಕಳ ಜೀವನ ಅಂಗಿ ಅರ್ಕೊಂಡ್ ಪ್ರಚಾರ ಮಾಡಿದರ ನಾವು ಅವರೇನ್ ಪ್ರಚಾರ ಮಾಡಲಿಲ್ಲ ಅವರು ಆಂಗಾ ಬನ್ನಿ ಬಂದರು ಅವ್ರಿಗೆ ಗೊತ್ತಿಲ್ಲ ಆದ್ರೆ ಎಲ್ಲ ಉಪಯೋಗ ಅವ್ರಿಗೆ ಅದು ನೋಡ್ರಿ ಬಸ್ ಫ್ರೀ ಮಾಡಿದ್ರೆ ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬ ಟಿಂಗತ್ ಕೊ ನಾವೇನ್ ಬಾಲ್ ಬಾಕಲ್ದ ನಾಗರು ನಾಗ್ರ ಏನ್ ಪಾಪ ಮಾಡಿ ಜರ್ ಕಡತ ಬಸ್ ಸೊಳ್ಯಾ ಬಂದಿದ್ರು ನಮ್ಮನ್ನು ತಗದ್ ಹೋಗೋದ್ ಕಂಡಕ್ಟರ್ ಡ್ರೈವರ್ನ ಬಸ್ ಕಂಟಕದ್ರು ಪುಣ್ಯಕ್ ಬಿಟ್ಟಾರ ಕುಕ್ಕರ್ ಕೊಡಂಗಿಲ್ಲ ಅಂತ ಬಿಟ್ಟಾರ ಅವ್ರು ಏ ನೀ ಮೂರು ಗಂಡ ಮಕ್ಳು ಒಗ್ಗಟ್ಟ ಇಲ್ದಕ್ಕೆ ಲಾಭ ನೀವು ಮಾಡ್ಕೊಂಡಿರ್ರಿ ಅಲ್ರಿ ನಾವ್ ಗಂಡ್ ಮಕ್ಳು ಒಗ್ಗಟ್ಟ ಆಗ್ಬೇಕ್ ಯಾಕಂದ್ರ ಬಸ್ ಫ್ರೀ ಮಾಡ್ಯಾರ ಮಾಡಲ್ರಿ ಅಕ್ಕ ಎರಡ್ ಸಾವಿರ ರೊಕ್ಕ ಕರ್ರ ನನಗೆ ಜಮಾ ಆಕತ್ ಮಾಡಿದ್ದೆವು ಇವ್ರಿಗೆ ಹಟ್ಟ್ ಉರ್ತಾವ ರೀ ಇವ್ನು ಎರಡ್ ಸಾವಿರ ಆಳಾಗೊ ಇಲ್ಲ ರೀಸನ್ ರೊಕ್ಕ ನನಗೆ ಜಮಾ ಆಗ್ಯಾವತಿ ಇಪ್ಪತ್ತೈದ್ ದಿನ ಬ್ಯಾಂಕಿಗಾಗ್ಯ ಚಪ್ಪಲ್ ಅರ್ದು ಅದು ಹತ್ತ್ ರೂಪಾಯಿ ಜಮಾ ಆಗ್ಯದರ ಆಗ್ಯಾವ ಇಲ್ಲಿಲ್ಲ ಅದು ಒಳಗೆ ಹೋಗಿಲ್ಲ ಬಸ್ರಾದ್ರೆ ಯಾರಿಗೇ ಪತ್ತಿ ಹತ್ತು ಆರು ಸಾವಿರ ರೂಪಾಯಿ ಕೊಡ್ತಾರೆ ರೀ ಅವ್ರು ಗಂಡ್ಮಕ್ಳಿಗೆ ಬಸ್ರು ಮಾಡಿದರ್ ಯಾರ ಹತ್ತು ರೂಪಾಯಿ ಹಾಕ್ಯಾರ ಇಟ್ಟ ಹೋಗೋರು ಮನೆಗೆ ಹೋಗೋ ನೀವೇನು ಹತ್ತು ರೂಪಾಯಿ ಕಾಣೋದಲ್ಲ ಉಪದ್ರತ ಅವ್ರ ಬಾಲ್ ಹೊಡ್ಯಾಗ ಮತ್ತೆ ಹ್ಞೂ ಹ್ಞೂ ಉಣ್ಣಿ ಪುಡಿ ಅತ್ತ ಏಯ್ ಉಣ್ಣಿ ಪುಡಿ ಅಲ್ಲ ಅದ ತತ್ತಿ ಹ್ಞೂ ಹ್ಞೂ ಕೊಡ್ತಾರಲ್ಲ ಮೂಗಿಗ್ ತತ್ತಿ ಶರೀರ ಮರಿ ಮಾಡ್ಕೊಂಡ್ ಹುಡುಗ ನುಗ್ಗತಿರ್ಲಾ ಮತ್ತ್ ಯಾರ ಕಸಕೊಂಡು ತಿಂದಾರ ಒಂಬತ್ತು ಕಷ್ಟ ಪಟ್ಟಿರ್ತಿವಿ ಅಲೋ ಮೇಡಮ್ ನಾವು ಒಂಬತ್ತು ತಿಂಗಳ ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟ ಪಟ್ಟಿರ್ತೀವಲ್ಲಿ ಎಲ್ಲರೂ ಹಂಗಾರೀ ಬ್ಯಾನಿ ತಿಂದವ್ರು ನೋಡ್ತಾರ ತುಪ್ಪ ಕೊಟ್ರ ಯಾರು ನೋಡೋದಿಲ್ಲ ರೀ ಜೀವನ ನಾಳೆಗೆ ಅದಕ್ಕೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡೋಣ ಅದು ಉಪ್ಪಿನ ಉಪ್ಪಿನ ಗಾಂಧೀಜಿಯವ್ರು ಮಾಡ್ಯಾರ ಅಕ್ಟೋಬರ್ ಎರಡಕ್ಕ ನಾವು ಡಿಸೆಂಬರ್ ನಾಲ್ಕಕ್ಕೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ ನೋಡ್ರಿ ಅವ್ರ ಹೆಣ್ಮಕ್ಳಿಗೆ ಏನ್ ಬೇಕಾ ಅದು ಕೊಡ್ರಿ ಗಂಡ್ ಮಕ್ಳಿಗೆ ಜೋಕ್ಮಾರ್ ಪಿಂಚ್ನಿತ್ ಹದಿನೈದು ರೂಪಾಯಿ ಜಮಾ ಆಗ್ತದೆ ಇದೇ ಅಂತ ಜೋಕ್ಮಾರ್ ಪಿಂಚನಿ ಮತ್ತು ನಿಮಗೆ ಎರಡು ಸಾವಿರ ಗ್ರಹ ಲಕ್ಷ್ಮಿ ಮತ್ತು ನಮ್ಮ ಜೋಕ್ಮಾರ್ಗಳು ಬೇಡನು ನಮಗೂ ಬೇಕಾದ ಹದಿನೈದು ನೂರು ರೂಪಾಯಿ ಜಮಾ ಆಗಿ ಮಾಡ್ಕೊಂಡ ಕೈ ಬಿಡ್ತೀನೋ

ಚೆರ್ಮನ್ ಬರಬೇಕೆ ವೈಗ ಲಗು ಯಾಕ ಏನಾಯ್ತು ಆಗೋದೆಲ್ಲ ಆಗೋಗಿತಿ ನೀನು ಬರಂಗಿಲ್ಲ ಅಂದ್ರೆ ಕಾಲು ಕಟ್ಟು ತರ್ಸಿದ್ರಾ ಚೆರ್ಮನ್ ಬಾಳೆ ಕಟ್ಟದನ ವೈ ಯಾಕೋ ನಾನು ಈಗ ಹೇಳುದ್ರ ರಾತ್ರಿ ಹನ್ನೆರಡು ಕೋ ನಿನಗೆ ಅವನು ಹೇಳ್ಕೋ ಮತ್ತೆ ಹೆಂಗ್ ಲವ್ ಮಾಡ್ಲಿ ನಾನು ಹೀ ನಿನ್ನ ಹೆಂಗ್ ಲವ್ ಮಾಡ್ಲಿ ಅಮ್ಮ ಇಂತ ಸೇರಂಗಿಲ್ಲ ಯಾಕೋ ದುರ ಈಗ ದೇವ್ರಿಗೆ ನೈವೇದ್ಯ ಮಾಡಿ ತುತ್ತ ಮಾಡಿ ಉಣಿಸ್ತೇನ ದೇವ್ರ ಮುಂದಕ್ಕಿ ಸ್ವಾಹ ಅತಿ ಅಂಗ ಇದು ಮದ್ವೆ ಆಗಬಿಡ್ ನಿನಗೆ ಯಾವ ನೆಂಪಕಿ ಅಡಿಗೆ ಮನ್ಯಾಗ ಸ್ವಾಹ ಅನ್ಬಿಡುದು ಮುಗಿತ್ ಒಳ್ಳೆಂಟು ಮಕ್ಳು ಮರಿಯಾಕ ಹೆಗಲ್ ಮೇಲೆ ಒಂದು ತೊಡಿ ಮೇಲೆ ಒಂದು ಹೊತ್ಕೊಂಡ್ ಅಡ್ಡಾಡ್ಬಿಡುದು

ಚಿಲ್ಲರ್ ಚಿಲ್ಲರ್ ನಿನಗ ನೋಟ್ ನೋಟ್ ಗಟ್ಟಿ ಜ್ವಾಳ ಕಾಳ ಬಂದ್ರ ಸಂಗೀತ್ ಗಾರ್ ಕೊಟ್ಬಿಡಪ್ಪ ಪಾಪ ತಂದಿ ಮಕ್ಳು ಬಾರ್ಸಕ್ ಬಂದ್ರಪ್ಪ ಕ್ಲೋಸರ್ ಡ್ರೈವರ್ ಮತ್ ಯೂಟ್ಯೂಬರ್ ನಾಲ್ಕು ಮಂದಿ ಬಂದಾರ ಅವ್ರು ಅವ್ರವ್ರ ಹಂಚ್ಕೋಲ್ ಐದೈದ್ ಸೇರ್ ಬರ್ತಾವ ಇಪ್ಪತ್ ಸೇರ್ ಕುಡಿ ಈಗ ಲವ್ ನಮ್ಮಪ್ಪನ ಕೇಳಿ ಮಾಡಿ ನಿಮ್ಮ ಅಪ್ಪನ ಕೇಳಿ ಮದ್ವೆ ಆಗಾಕಿ ನಿಮ್ಮ ಅಪ್ಪನ ಮಾಡಾಕತ್ತನ್ ಇನ್ನ ಮಾಡಾಕ ಓಯ್ ನಮ್ಮಪ್ಪ ಇದ್ದಾಗ ನಾ ಬಂದಿನಿ ಮತ್ತ ನಡಬರ್ಕ್ ನಿಮ್ಮವ್ವನ್ ಹೊಯ್ಕೋತ ಬ್ಯಾಟ್ರಿ ಸೆಲ್ ಹುಡುಕತ್ತ ಅದೇ ಇಬ್ರದು ಕಮೆಂಟ್ ಸ್ಟಡಿ ಆದಾಗ ನೀ ಬಂದಿರ್ತಿ ಅದು ಬಿಡು ನೀ ಹ್ಞೂ ಅಂದ್ರು ಆತು ಬಿಟ್ರು ಆತು ನಿಮ್ಮವ್ವನ್ ಯಾವತ್ತ ನನ್ ಕಣ್ಣ ನಟಿ ಅಂದ್ರ ಬಿಡು ಮಾತಾ ಇಲ್ಲ ನೋಡ್ತೀನಿ ನಿನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗ ಮಾಡನ ಐತಿ ಹೋಯ್ ಜೋತಾಡ ಆಗೈತಿ ನೋಡೋ ಆಧಾರ್ ಕಾರ್ಡ್ ತೋರಿಸಿ ಬಸಿವಾಕಿ ನನ್ಗೆ ಇಟ್ಟಿರ್ಬೇಕಾದ್ರೆ ಏನಪ್ಪ ಚಾರ್ಜ್ ಕೊಟ್ಟೋಗ ಗಂಡ ನನ್ಗಟ್ಟತಿ മരണ ഗൈരജീവനക്ക് കഴിഞ്ഞ

ಕೊಟ್ಟಿತ್ತು ನೋಡು ಸಡ್ಲ ಅದಂಗ್ ನೋನ್ ಯಾವ್ರಿ ಧಾರವಾಡ ಗುಳಗಿತ ಉಸುಮಿದ್ ಮ್ಯಾಡ ಅಲ್ಲ ಒಂದ್ ಪ್ರೀತಿ ಮಾಡೋನ್ ಬಾತ್ ಐತಿ ಒಂದ್ ಕಾಲ್ ಮರಲಿ ಉಳಿತೈತಿ ಈ ಹುಡ್ಗಿನ್ ನಂಬಕ ಆಗೋಲ್ದು ಇಂಥ ಹುಡುಗರ್ ನೋಡಿ ಅಂದಿರ್ಬೇಕು ದೊಡ್ಡವರು ಲಾಕಪ್ನಾಗ್ರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗರ್ ನಂಬಡ ಅಂತೇಳಿ ಅಲ್ಲ ಈ ಪ್ರಪಂಚದ ಗುರುತು ಪರಿಚಯ ಇರ್ಲಿಲ್ಲ ಅಂದ್ರೆ ಹತ್ತು ರೂಪಾಯಿ ಕೊಡ್ಬೇಕಂದ್ರೆ ಇಪ್ಪತ್ ಸಲ ವಿಚಾರ ಮಾಡ್ತಾರ ಆದ್ರೆ ಇಂಥ ಹುಡುಗಿಯರ್ ಕೇಳೋಣ ಹಿಂದೂ ಮುಂದೆ ವಿಚಾರ ಮಾಡ್ಲಾರ್ದ ನಮ್ ಮನ್ಸಕ್ ಕೊಡ್ತಿವಲ್ಲ ಅಲ್ಲೇ ಪೇಲಾಗ್ತೀವಿ ದೋಸ್ತರ ಸಣ್ಣರಾಗ್ರಿ ಇನ್ನು ಯಾವಕಿರ ನಿಮ್ಮ ಲವ್ ಮಾಡ್ ಬಂದಳಂದ್ರ ಅಕ್ಕಿದ್ರ ರಂಬಿಸ್ ಕರ್ಕೊಂಡು ಹೋಗಿ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನೆ ಮೂರ್ ಲಕ್ಷ ಸಾಲ ತೆಗೀರಿ ಅಂದೆ ಹ್ಮ್ ನೀವು ಬ್ಯಾರೇನೋ ಹೋಗಿರ್ ಗೊತ್ತಾಗೇತ್ ನನಗ ಹ್ಮ್ ಯಾಕಂದ್ರ ನಾವ್ ಇವ್ರನ್ನ ಬಿಟ್ರು ಇವ್ರ ನಾಮನ್ ಬಿಟ್ರು ಅವ್ರ ಅಂಗ್ ಸುಮ್ಮನೆ ಬಿಡಂಗಿಲ್ಲ ಬೇಸ್ತಾರ ಬತ್ತಂದ್ರ ಸಾಕ್ ಕರಿ ಬ್ಯಾಕ್ ಒಳ್ಳೆ ಹಾಕೊಂಡು ತುಂಬಿ ಬಿಡಲ್ಲ ಇವ್ರಿಗೆ ಆ್ಯಾಸಿನ ಬುಡಕ್ಕೆ ಡಕ್ಸ್ಕೊಂಡ್ರು ತುರ್ಬಾ ಇಡೋ ಇರ್ತಾರ ಅವ್ರ ಒಬ್ಬರ ಇವ್ರು ಯಾರಿಗೆ ಅನ್ಸ್ತಾರ ಬಿರ್ತಾರೋ ಗೊತ್ತಿಲ್ಲ ಧರ್ಮಸ್ಥಳ ಸಂಘದಾರ್ಗಂಕರ ಅಂಜ ಅನ್ಸ್ತಾರ ಯಾಕಂದ್ರೆ ನನಗೂ ಯಾಕೆ ಗ್ಯಾರಂಟಿ ಅಂದ್ರೆ ನಮ್ಮ ಎಂಟು ಮಂದಿ ಹೆಣ್ಮಕ್ಳು ಮೆಟ್ಟ ಬಿಟ್ಟರ ನಾವು ಒಳ್ಳೆ ಬಂದಿಲ್ಲ ಆ ಗ್ಯಾರಂಟಿ ಮೇಲೆ ಹೇಳಿದೆ ಇವ್ನವ್ನೀ ನೌಕ್ರಿ ನೌಕರಿ ಅಂತವ್ರಿ ಇವ್ನವ್ ನೀವು ಯಾಕೆ ನೌಕರಿ ಏನು ಏನ್ ಮಾಡೋದ್ ಒಂದು ಚಲೋ ಇದ್ರೆ ಮುಗಿದು ಹೊತ್ತು ಇದ್ದಾವ್ ಅಳಗಾಲಸ್ತಾನಂತ ಅಳಗಾಲ ಹಚ್ಚಿದಾವ್ ಕಳಿಸ್ತಾನಂತ ಏನಲ್ರಿ ಜೀವನದಾಗ ಇರುಮಠ ನಂದು ತಂದು ಇರುಮಠ ಜಾಲಿ ಹೋಗೋತ್ನಾಗೆಲ್ಲ ಕಾಲೆ ಏ ನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿನದ ಕೂಡುದೈತಿ